Uttarakannada ಜಿಲ್ಲೆಯಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಒಂದು ವಿಶಿಷ್ಟವಾದಂಥ ಒಂದು ಪುಣ್ಯಕ್ಷೇತ್ರ ಮಹಾಬಲೇಶ್ವರ ಸನ್ನಿಧಾನ ಇದೆ. ಅದು ಬಿಟ್ಟು ನೈಸರ್ಗಿಕವಾಗಿ ತುಂಬ ವಿಭಿನ್ನವಾದಂಥ ಜೀವವೈವಿಧ್ಯ ಇರುವಂತಹ ಬೀಚ್ಗಳು, ಸುಂದರ ತಾಣಗಳು ಇಲ್ಲಿದೆ. ಹಾಗಾಗಿ ಪ್ರತಿ ವರ್ಷ ಸುಮಾರು 1ರಿಂದ 1.5 ಲಕ್ಷ ಜನ ಪ್ರವಾಸಿಗರು ದೇಶದಾದ್ಯಂತ ಮತ್ತು ಒಂದು 8ರಿಂದ 10 ವಿದೇಶಗಳಿಂದ ಪ್ರತಿ ವರ್ಷ ಕಾಯಮಾಗಿ ಗೋಕರ್ಣಕ್ಕೆ ಬಂದು ಉಳಿದು ಹೋಗ್ತಾರೆ. ಒಂದು ನ್ಯಾಚುರಲ್ ಸ್ಯಾಂಡ್ ಬೀಚಸ್ಸು, ಎರಡನೇದು ಕಾಸ್ಟ್ ಎಫೆಕ್ಟಿವ್ ಲಿವಿಂಗ್, ಮೂರನೇದು ಈ ಬಿಸಿಲು ತಾಪ ಏನು ಎನ್ವಿರಾನ್ಮೆಂಟಲ್ ಪರವಾಗಿ ಸಹ ತುಂಬ ಚೆನ್ನಾಗಿದೆ ಅಂತೇಳಿ ಇದು ಒಂದು ಗೋವಾ ಬಿಟ್ಟರೆ next tourist destination for all Indians is Gokarna. So ಇಲ್ಲಿ 20 ವರ್ಷದ ಹಿಂದೆ ಒಂದು ಟೂರಿಸಮ್ ಡೆವಲಪ್ಮೆಂಟು, ತುಂಬ ಜನ ಫಾರಿನರ್ಸು, ಹಿಪ್ಪೀಸ್ ಎಲ್ಲ ಬರ್ತಾಯಿದ್ರು. ಅವ್ರಿಗೆ ಎಲ್ಲಿ ಉಳಿಬೇಕು ಏನನ್ನೋದು ಕಮ್ಯುನಿಕೇಷನ್ ಎಲ್ಲ ಅವಾಗ ಸರಿ ಇರಲಿಲ್ಲ. ಸೊ ತಾವೇನು ಬಿಲ್ಡಿಂಗ್ ನೋಡ್ತಾ ಇದ್ರೆ ಅದು 20 ವರ್ಷದ ಹಿಂದೆ ಇಲ್ಲಿ ಯಾರಾದರೂ ಫಾರಿನರ್ಸ್ ಬಂದರೆ ಅವ್ರಿಗೆ ಗೈಡ್ ಮಾಡೋಂಥದ್ದು ಟೂರಿಸ್ಟಿಗೆ ಇರ್ತಾಯಿತ್ತು. ಕಾಲಕ್ರಮೇಣ ಅದು ಸ್ವಲ್ಪ ಡಿಫಂಕ್ಟ್ ಆಗಿತ್ತು. ಇವತ್ತು ನಮ್ಮ DSP Bhatkal ಅವರು ಮತ್ತು ನಮ್ಮ Police ಇನ್ಸ್ಪೆಕ್ಟರ್ ಶ್ರೀಧರ್ ಮತ್ತು ಪಾಷ ಅವರು, ಸ್ಥಾನಿಕ ನಮ್ಮ ಗುರೂಜಿ ರಾಜಗೋಪಾಲ್ ಗುರೂಜಿ ಅವರು ಮತ್ತು ನಮ್ಮ ಜಂಬೆ ಭಟ್ರು ಮತ್ತು ಇಲ್ಲಿರೋ ಗೋದಾವರಿ ಸಮೂಹ ಸಂಸ್ಥೆಗಳು ಎಲ್ಲರೂ ಸಾರ್ವಜನಿಕರು ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ಇದರಿಂದ ಒಂದು CSR ಅಡಿಯಲ್ಲಿ ನಾವು ಇದನ್ನು ರೆಡಿ ಮಾಡಿದ್ದೀವಿ ಇವತ್ತು. ಮತ್ತು ಒಂದು 33 ಕಡೆ ಒಂದು CCTV footages ಇಲ್ಲಿಗೆ ಬರೋ ಥರ ಇವತ್ತಿನ ಒಬ್ಬರು ಆಫೀಸರ್ ಇಲ್ಲಿ ಇರ್ತಾರೆ. ನಾವು ಯಾವುದೇ ಬೀಚ್ಗೆ ಇಲ್ಲಿಂದ ಹೋದರೆ, ಮೇನ್ ಬೀಚ್ ಇರ್ಬೋದು, ಕೂಡಲೇ ಬೀಚ್ ಇರ್ಬೋದು, ಓಮ್ ಬೀಚ್ ಇರ್ಬೋದು, ಅಥವಾ ಆಫ್ ಮೂನ್ ಬೀಚ್, ಪ್ಯಾರಡೈಸು, ತರ್ದಡಿ, ಎಲ್ಲಿ ಹೋದರೂ ಸಹ ಇದೇ ಮಾರ್ಗದಿಂದ ಹೋಗಬೇಕು. ಮುಂಚೆ ಏನು ಚೆಕ್ ಪೋಸ್ಟ್ ಇತ್ತು ಅದನ್ನು ಮಾಡಿ ಒಂದು ಮಾನಿಟ್ರಿಂಗ್ ಮಾಡ್ತಾಯಿದ್ವಿ. 24 ಗಂಟೆ 3 ತಿಂಗಳದ್ದು ಡೇಟಾ ನಮ್ಮ ಹತ್ರ ಇರುತ್ತೆ. ಸೊ ಇದರ ಉದ್ದೇಶ ಒಂದು ಟೂರಿಸ್ಟ್ ಸುರಕ್ಷತೆ, ಎರಡನೇದು ಯಾವುದೇ ಅಪರಾಧ ಪ್ರಕರಣಗಳು ನಡೀಬಾರ್ದು. ಆಮೇಲೆ ತಮ್ಗೆ ಗೊತ್ತಿರುವಾಗ ಮಾನ್ಯ DG and IGP ಸಾಹೇಬ್ರದ್ದು ನಮ್ಮದು ಪಬ್ಲಿಕ್ Safety ಆ್ಯಕ್ಟಲ್ಲಿ ಪ್ರತಿಯೊಬ್ಬ ಯಾರು ಉದ್ಯಮಿ ಯಾರಿದ್ದಾರೋ ಕಂಪಲ್ಸರಿ ಅವರು CCTVನ ಬಳಸಬೇಕು. ಈಗ ಇಲ್ಲಿ ನಮ್ಮ ಗೋಕರ್ಣದಲ್ಲಿ ರೆಸಾರ್ಟ್ಸ್ ಇದ್ದಾವೆ, ಹೋಟೆಲ್ಸ್ ಇದ್ದಾವೆ, ಮತ್ತು ಇಲ್ಲಿ ತುಂಬ ಟೂರಿಸ್ಟ್ ಗೈಡಿಂಗ್ ಸೆಂಟರ್ಸ್ ಇದ್ದಾವೆ. ಎಲ್ಲ ಕಡೆ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ವಿ. ಹಾಗಾಗಿ ಈ ಮುಂಚೆ ಗೋಕರ್ಣದಲ್ಲಿ ನಮ್ಗೆ ತಿಳಿದಿರುವ ಹಾಗೆ 100ರಿಂದ 150 CCTV, ಇದು 500ಕ್ಕಿಂತ ಜಾಸ್ತಿ ಈಗಾಗಿದೆ. ನಾವು ಇನ್ನು ಮುಂಬರೋ ದಿನಗಳಲ್ಲಿ ಇನ್ನೊಂದು 500 CCTVಗಳು ಹಾಕಿ ಒಂದು ಡಿಜಿಟಲ್ ಪೊಲೀಸಿಂಗ್ ವ್ಯವಸ್ಥೆನ ಗೋಕರ್ಣದಿಂದ ಸ್ಟಾರ್ಟ್ ಮಾಡಬೇಕಂತ ನಾವು ಮಾಡಿದ್ದೀವಿ. ಮತ್ತು ತಾವು ನೋಡ್ತಾ ಇರಬೇಕು ಅಲ್ಲಿ ಹಿಂದೆ ಇರುವಂಥ ಒಂದು Police ಚೌಕಿಗಳು, ಅಥವಾ ಈ ಸ್ವಲ್ಪ ಒಳಗಡೆ ಹೋದರೆ ಓಮ್ ಬೀಚು ಮತ್ತು ಆಫ್ ಬೀಚು ಮತ್ತು ಪ್ಯಾರಡೈಸ್ ಬೀಚ್ಗಳಲ್ಲೆಲ್ಲ ತುಂಬ ಫಾರೆಸ್ಟ್ ಏರಿಯಾ ಅದು. ಫಾರೆಸ್ಟ್ ಆಫೀಸರ್ಸ್ ಜೊತೆ ಸೇರಿ ಎಲ್ಲ ಬೇಲಿ ಹಾಕಿದ್ವಿ. ಮೊನ್ನೆನೂ ತುಂಬ ಜನ ಅವರು ಅಡ್ವೆಂಚರ್ ಮಾಡೋಕ್ಕೆ ಹೋಗಿ ಅಪಾಯಕರದ ಸ್ಥಳಗಳಲ್ಲಿ ತುಂಬ ಜನ ಪ್ರತಿ ವರ್ಷ 50ರಿಂದ 60 ಪ್ರಕರಣಗಳು ಇಲ್ಲಿ ಮುಳುಗೋದು ಕೇಸ್ಗಳಾಗ್ತಾ ಇದೆ. ತಡೆಗಟ್ಟೋ ನಿಟ್ಟಿನಲ್ಲಿ CCTV ಹಾಕಿ ಒಂದು ವಾರ್ನಿಂಗ್ ಮಾಡುವಂಥದ್ದು, 4-5 ಕಡೆ ಇವತ್ತು Police ಚೌಕಿಗಳು ಹಾಕಿ ಯಾರೇ ಟೂರಿಸ್ಟ್ ಬಂದರೂ ಸಹ ಅವ್ರಿಗೆ ಅಪಾಯದ ಕಡೆ ಹೋಗಬಾರ್ದು ಅಂತ ಹೇಳೋದಕ್ಕೆ ಒಂದು ವ್ಯವಸ್ಥೆ ಮಾಡಿದ್ವಿ. ಮತ್ತು ಪುಣ್ಯಾಶ್ರಮ ಟ್ರಸ್ಟಿಂದ ನಾವು ಸೂಚನಾ ಫಲಕಗಳನ್ನ ಎಲ್ಲ ಬೀಚ್ಗಳಲ್ಲಿ, ಯಾಕಂದರೆ ಡಿಪ್ ಇರೋದ್ರಿಂದ ಅಲ್ಲೆಲ್ಲ ಹೋಗಬಾರ್ದು, ಮತ್ತು ಬೀಚ್ ರೂಲ್ಸ್ ಏನು ಅನ್ನೋದನ್ನು ಪ್ರವಾಸೋದ್ಯಮ ಇಲಾಖೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಗೈಡೆನ್ಸಲ್ಲಿ ನಾವೆಲ್ಲ ಕಡೆ ಬೀಚಲ್ಲಿ ಹಾಕಿ ಇದೊಂದು ಮಾಡೆಲ್ ಪ್ಲೇಸಾಗಿ ಮಾಡಿ ಮುಂದೆ ಪ್ರಯಾಣಿಕರ ಮತ್ತು ಪ್ರವಾಸಿಗರ ಸುರಕ್ಷತೆಗೆ ಆದ್ಯತೆ ಕೊಡುವಂಥ ಒಂದು ವ್ಯವಸ್ಥೆ ಮಾಡಿದ್ದು. ಅದಕ್ಕೆ ಎಲ್ಲ ಸಾರ್ವಜನಿಕರು, Gokarna ದ ಎಲ್ಲ ಗೌರವಾನ್ವಿತ ಎಲ್ಲರೂ ನಮಗೆ ಸಹಾಯ ಮಾಡಿದ್ದಾರೆ. ಇದೊಂದು ಪಬ್ಲಿಕ್ ಆ್ಯಂಡ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ಪಬ್ಲಿಕ್ Safety ಗೋಸ್ಕರ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. Thank you very much.
Sir, ಮಾಹಿತಿ
ನಾವು ಯಾರನ್ನ ಇಲ್ಲಿ ನಿಲ್ಲಿಸಲ್ಲ, ಯಾರಾದರೂ ಇನ್ಫಾರ್ಮೇಷನ್ ಬೇಕಾದ್ರೆ ಅವ್ರು ಒಳಗಡೆ ಬರ್ಬೋದು. ನಾವು ಓನ್ಲಿ ಮಾನಿಟರಿಂಗ್ ಅಷ್ಟೇ.
ಅಲ್ಲ, ಸುಮ್ಮನೆ ಡೈರೆಕ್ಟಾಗಿ ಹೋಗಿ ಬಿಡ್ತಾರಲ್ಲ ಟೂರಿಸ್ಟು ಮುಂದ್ಗಡೆ.
ಅಲ್ಲಲ್ಲ, ಅವ್ರಿಗೆ ಈಗೇನು ಫಸ್ಟ್ ಕಮ್ಯುನಿಕೇಷನ್ ಎಲ್ಲ ಇರಲಿಲ್ಲ, ಈಗ ಕಮ್ಯುನಿಕೇಷನು ಎಲ್ಲರಿಗೂ ಇದೆ. ಏನೇ ಡೌಟ್ಸ್ ಇದ್ದಾಗ ನಮ್ದು ಇರುತ್ತೆ. ಆಮೇಲೆ ಇದು ಫಸ್ಟ್ ಇಂಪಾರ್ಟೆಂಟ್ ಪ್ಲೇಸ್ ಇರೋದ್ರಿಂದ ಯಾರೇ ಬಂದ್ರೂ ಇಲ್ಲಿ ನಮಗೆ ಮುಖದ್ವಾರದ ಥರ ಕೆಲಸ ಮಾಡೋದು.
Thank you sir.
Thank you.